ನಮ್ಮ ಮಗನಿಗೆ ಭಾಳ ಹುಡ್ಕಾಡಿಂದ 6 ವರ್ಷ ಆತ್ರಿ. 6 ವರ್ಷ 4 ತಿಂಗಳು ಆತ್ರಿ. ತೊಂದರೆ ಇಲ್ರಿ. ನಮ್ಮ ಮಗನಿಗೆ ಚಿಕಿತ್ಸೆ ಆಗ್ರಿ ನಮ್ಗೆ ಇದು ನಮ್ಮ ದೌಲತ್ತು ರೀ. ಏನ್ರಿ ಭಾಳ ಚಲೋ ಇಟ್ಟಾರ್ರಿ ಅವರು.
ನಮ್ಮ ಬಬ್ಲುರವರು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಯಾರೋ ತಂದು ಅವರನ್ನು ಅಲ್ಲಿ ದಾಖಲು ಮಾಡಿದರು. ಆದಷ್ಟು ನಾವು ಪ್ರಯತ್ನ ಪಟ್ಟಿದ್ದೇವೆ. ಆ ಸಮಯದಲ್ಲಿ ಯಾವ ಊರು ಏನು ಅಂತ ಗೊತ್ತಾಗೋದಿಲ್ಲ. ಒಳ್ಳೆ ಆಟ ಆಡ್ತಾ ಇದ್ದ, ನಮ್ಮ ಜೊತೆಯಲ್ಲಿ ಡ್ಯಾನ್ಸು ಮಾಡ್ತಾ ಇದ್ದ, ಹಲವಾರು ಪ್ರೈಸ್ ವಿನ್ ಆಗಿದ್ದಾನೆ ಆ್ಯಕ್ಟಿವಿಟೀಸಲ್ಲಿ.
ಮಗ ಬರ್ಲಿ ಅಂತ ಇಟ್ಟ ಹರಕೆಗಳಿಗೆ ಲೆಕ್ಕ ಇಲ್ಲ, ಹೋಗದ ದೇವಸ್ಥಾನ ಮಸೀದಿಗಳಿಲ್ಲ, ಆತನಿಗಾಗಿ ಹುಡುಕಾಟ ನಡೆಸದ ಜಾಗಗಳಿಲ್ಲ. ಆತನನ್ನು ಅರಸುತ್ತಾ ಮುಂಬೈವರೆಗೂ ಹೋಗಿದ್ದೆ, ಊರು ಕೇರಿ ಅಲೆದಾಡಿದ್ದೆ. ಕೊನೆಗೂ 6 ವರ್ಷಗಳ ನಿರಂತರ ಹುಡುಕಾಟದ ಬಳಿಕ ನನ್ನ ಮಗ ಸಿಕ್ಕಿಬಿಟ್ಟ ಅನ್ನುತ್ತಾ ತನ್ನ ಮಗನನ್ನ ತಬ್ಬಿಕೊಂಡು ಆನಂದ ಬಾಷ್ಪ ಹರಿಸುತ್ತಿರುವ ಇವರು ಹುಬ್ಬಳ್ಳಿಯ ಇಮಾಮ್ ಹುಸೇನ್. ಇವರೀಗ ತಮ್ಮ ಪ್ರೀತಿಯ ಪುತ್ರ ದಾವಲ್ ಸಾಬ್ ಸಿಕ್ಕಿದ ಖುಷಿಯಲ್ಲಿದ್ದಾರೆ. ಈ ಅಪ್ಪ ಮಕ್ಕಳನ್ನ 6 ವರ್ಷದ ಬಳಿಕ ಒಂದಾಗುವಂತೆ ಮಾಡಿದ್ದು ಮಂಗಳೂರು ತಲಪಾಡಿ ಸಮೀಪದ ಕುಂಜತೂರಿನ Snehalaya. ಗುರುವಾರ ಸ್ನೇಹಾಲಯವು ಅಪ್ಪ ಮತ್ತು ಮಗ ಒಂದಾದ ಭಾವುಕ ಕ್ಷಣಗಳಿಗೆ ಸಾಕ್ಷಿಯಾಯಿತು. ಹುಬ್ಬಳ್ಳಿಯ ಇಮಾಮ್ ಹುಸೇನ್ರಿಗೆ ಪವಿತ್ರ ಮೊಹರಂ ದಿನದಂದು ಮಂಗಳೂರಿನಿಂದ ಕರೆಯೊಂದು ಬಂದಿತ್ತು. ಆ ಕರೆ ನೀಡಿದ ಖುಷಿ ಮೊಹರಂ ಆಚರಣೆಯ ಖುಷಿಗಿಂತಲೂ ಮಿಗಿಲಾಗಿತ್ತು. ತಮ್ಮ ಮಗ ಸ್ನೇಹಾಲಯದಲ್ಲಿ ಜೋಪಾನವಾಗಿದ್ದಾನೆಂದು ತಿಳಿದಾಗ ತಡಮಾಡದೆ ಮಂಗಳೂರಿಗೆ ಬಂದರು ಹುಸೇನ್. ತನ್ನ ಹೆಸರು ಹೇಳಲು ಸಾಧ್ಯವಾಗದಿದ್ದರೂ ಬಬ್ಲು ಅಂತ ಪ್ರೀತಿಯ ಹೆಸರಿಟ್ಟು ಕರೆಯುತ್ತಿದ್ದ ಸ್ನೇಹಾಲಯದ ಅಧಿಕೃತರು ದಾವಲ್ ಸಾಬ್ನನ್ನ ಇಮಾಮ್ ಹುಸೇನ್ ಕುಟುಂಬಕ್ಕೆ ಬಿಟ್ಟುಕೊಟ್ಟಾಗ ಆ ತಂದೆಯ ಕಣ್ಣೀರ ಕಟ್ಟೆಯೊಡೆಯಿತು. ಮಗ ಸಿಕ್ಕಿದ ಸಂತೋಷದಲ್ಲಿ ಜೊತೆಗೆ ಕೂರಿಸಿಕೊಂಡು ಇಮಾಮ್ ಹುಸೇನ್ ಸಂತೋಷದಿಂದ ಹೇಳಿದ್ದು ಹೀಗೆ.
ನಾನು ಭಾಳ ಹುಡ್ಕಾಡೇನ್ರಿ ಇವ್ರಿಗೆ. ನಮ್ಮ ಮಗನಿಗೆ ಭಾಳ ಹುಡ್ಕಾಡಿಂದ 6 ವರ್ಷ ಆತ್ರಿ. 6 ವರ್ಷ 4 ತಿಂಗಳು ಆತ್ರಿ. ಅದಕ್ಕೆ ಹುಡ್ಕಾಡಿ ಹುಡ್ಕಾಡಿ ಪಾಪ ಇವರು ಫೋನ್ ಮಾಡಿ ನಮ್ಗೆ ಕರೆದು ಇದು ಬೆಟ್ಟರ್ಸ್ ಮಾಡ್ಯಾರ ರೀ. ಭಾಳ ಪುಣ್ಯ ಬರಲಿ ರೀ ಅವ್ರದ್ದು ಹಾಸ್ಟೆಲ್ಗೆ ಅವ್ರಿಗೆ. ಏನು ರೀ ಭಾಳ ಪುಣ್ಯ ಬರಲಿ ರೀ. ನಮ್ಮ ಮಗನಿಗೆ ಚಲೋ ಇಟ್ಕೊಂಡಾರ್ರಿ ಅವರು. ಏನು ರೀ ನಮಗೆ ಏನು ತೊಂದರೆ ಇಲ್ಲ ರೀ. ನಮ್ಮ ಮಗನಿಗೆ ಚಿಕಿತ್ಸೆ ಆಗ್ರಿ ನಮ್ಗೆ ಇದು ನಮ್ಗೆ ದೌಲತ್ತು ರೀ. ಏನು ರೀ ಭಾಳ ಚಲೋ ಇಟ್ಟಾರ್ರಿ ಅವರು. ಭಾಳ ಹುಡ್ಕ್ಯಾಡೇನ್ರಿ ನಾವು 6 ವರ್ಷದಿಂದ ಭಾಳ ಹುಡ್ಕಾಡೇನ್ರಿ. ಕೈ ಬಿಟ್ಟು ಬಿಟ್ಟಿದ್ರಿ. ಈ ಕೊರೋನಾ ಆಗಿದ್ರಿ, ಅದು ಆಗಿದ್ರಿ, ಮತ್ತು ನೀರು ಅಲ್ಲೇ ಇಲ್ಲೇ ಏನೋ ಆಗಿದ್ರಿ. ನಮ್ಮ ಮಗ ಆ ಪರಮಾತ್ಮ ಎಲ್ಲ ಚಲೋ ಇಟ್ಟಾನ್ರಿ. ಏನು ರೀ ಅಷ್ಟಲ್ಲಿ ಅವರು ಚಲೋ ಇಟ್ಟಾರ್ರಿ. ನಮಗೆ ಏನು ತೊಂದರೆ ಇಲ್ರಿ. ನಮ್ಮ ಮಗ ಸಿಕ್ಕಿದ್ ಸಾಕ್ರಿ. ಭಾಳ ಅವ್ರಿಗೆ ಪುಣ್ಯ ಬರಲಿ ರೀ.
ಈ ಅಪ್ಪ ಮಕ್ಕಳನ್ನ ಜೊತೆ ಸೇರಿಸಲು ಸ್ನೇಹಾಲಯಕ್ಕೆ ಹೇಗೆ ಸಾಧ್ಯವಾಯಿತು ಎಂಬ ಆ ರೋಚಕ ಕಥೆಯನ್ನ ಸ್ನೇಹಾಲಯದ ಜೋಸೆಫ್ ಅವರು ಹೇಳಿದ್ದು ಹೀಗೆ.
2019 ನವೆಂಬರ್ ತಿಂಗಳಲ್ಲಿ ನಮ್ಮ ಬಬ್ಲುರವರು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಯಾರೋ ತಂದು ಅವರನ್ನು ಅಲ್ಲಿ ದಾಖಲು ಮಾಡಿದರು. ಆದರೆ ತುಂಬ ಸಮಯ ಅವರು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ ವೆನ್ಲಾಕ್ ಆಸ್ಪತ್ರೆಯಲ್ಲಿ. ನಮಗೆ ಅಲ್ಲಿಂದ ವೆನ್ಲಾಕಿನ ಅಧೀಕ್ಷಕರು DM ಅವರು ಫೋನ್ ಮಾಡಿ ಹೇಳಿದರು, ಹೀಗೀಗ ಒಬ್ಬರು ಹುಡುಗ ಸಿಕ್ಕಿದ್ದಾನೆ, ಅವರಿಗೆ ಅಡ್ರೆಸ್ ಫೈಂಡ್ ಔಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನಾವು ಅವರನ್ನು ಭೇಟಿಯಾಗಿ ಅವರನ್ನು ಇಲ್ಲಿ ಸ್ನೇಹಾಲಯಕ್ಕೆ ಕರ್ಕೊಂಡು ಬಂದು ಆದಷ್ಟು ನಾವು ಪ್ರಯತ್ನ ಪಟ್ಟಿದ್ದೇವೆ. ಆ ಸಮಯದಲ್ಲಿ ಯಾವ ಊರು ಏನು ಅಂತ ಗೊತ್ತಾಗೋದಿಲ್ಲ. ನಾವು ಇದರ ಮೊದಲು ತುಂಬ ಪ್ರಯತ್ನ ಪಟ್ಟಿದ್ದೆವು, ಆಧಾರ್ ಕಾರ್ಡ್ ಮುಖಾಂತರ ಏನಾದರೂ ಆಧಾರ್ ಮುಖಾಂತರ ಅವರನ್ನು ಪತ್ತೆ ಹಚ್ಚಲಿಕ್ಕೆ ಆಗ್ತದೆ ಅಂತ. ಆದರೆ ಈಗದ ಹೊಸ ನಿಯಮದ ಪ್ರಕಾರ ಸರ್ಕಾರದ್ದು ನಮ್ಮಂತಹ ಸೇವಾ ಸಂಸ್ಥೆಗಳಿಗೆ, ಆಶ್ರಮಗಳಿಗೆ ಆಧಾರ್ ಕಾರ್ಡ್ ಅವರು ಈಗ ಮಾಡುವುದಿಲ್ಲ. ಮೊದಲು ನಮಗೆ ಆಧಾರ್ ಕಾರ್ಡ್ ಮಾಡ್ತಿದ್ದೆವು ನಾವು. ಮಂಗಳೂರಿನ ಆಧಾರ್ ಸೇವಾ ಕೇಂದ್ರದವರು ಬಂದು ಇಲ್ಲಿ ಕ್ಯಾಂಪ್ ಮಾಡಿದರು. ಆ ಕ್ಯಾಂಪಲ್ಲಿ ಎಲ್ಲ ಆಗಿ ಇಲ್ಲಿ ತಹಶೀಲ್ದಾರ್ ಹತ್ರ ಬರುವಾಗ ಪುನಃ ಅದು ರಿಜೆಕ್ಟ್ ಆಯಿತು. ಆದರೂ ನಾವೊಂದು ರಿಕ್ವೆಸ್ಟ್ ಮಾಡಿದೆವು, ಸರ್ ನಮಗೆ ಹೊಸ ಆಧಾರ್ ಕಾರ್ಡ್ಸ್ ಬೇಡ, ಅಟ್ಲೀಸ್ಟ್ ಇದ್ದವರದ್ದೊಂದು ಏನಾದರೂ, ಅವರದ್ದು ಈಗ ನೀವು ಹೆಬ್ಬೆಟ್ಟೆಲ್ಲ ತಗೊಂಡಿದ್ದೀರಿ, ಆದರೆ ಇದ್ದವರದ್ದೊಂದು ಪ್ರೂಫ್ ಕೊಡಿ ಅಂತ ಕಳಕಳಿಯಾಗಿ ಕೇಳಿಕೊಂಡಾಗ ಅವರು ಒಂದು ನಮಗೆ ಸಂತೋಷ ಅಂತ ಹೇಳ್ಬೋದು ಅದು ಹೇಳಲಿಕ್ಕೆ. ಯಾಕಂದರೆ 36ರಷ್ಟು ಜನರದ್ದು ನಮಗೆ ವಿಳಾಸ ತಿಳಿಯಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲಿ ಬಬ್ಲುಂದು ಕೂಡ ಫಸ್ಟಿಗೆ ನಮಗೆ ಸಿಕ್ಕಿದ ಕೂಡಲೇ, ಬಬ್ಲು ಸಿಕ್ಕಿದ ಕೂಡಲೇ ನಾವು ಅವರ ಮನೆಗೆ ಕಾಂಟ್ಯಾಕ್ಟ್ ಮಾಡಿದೆವು. ಅವರಿಗೂ ಕೂಡ ತುಂಬ ಸಂತೋಷ ಆಯಿತು. ಬಂದಾಗ ಸೇಮ್ ಕಂಡೀಷನ್ ಅವನು, ಯಾಕಂದರೆ ಅವ್ನು ಸ್ವಲ್ಪ MR ಅಂದರೆ ಮಾನಸಿಕ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ, ಅವ್ರು ಸ್ವಲ್ಪ MR ಥರ ಬಿಹೇವಿಯರ್, ಅವರನ್ನು ತುಂಬ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಮ್ಯಾನೇಜ್ ಮಾಡಿ ಒಳ್ಳೆ ಆಟ ಆಡ್ತಾ ಇದ್ದ, ನಮ್ಮ ಜೊತೆಯಲ್ಲಿ ಡ್ಯಾನ್ಸು ಮಾಡ್ತಾ ಇದ್ದ, ಹಲವಾರು ಪ್ರೈಸ್ ವಿನ್ ಆಗಿದ್ದಾನೆ ಆ್ಯಕ್ಟಿವಿಟೀಸಲ್ಲಿ, ಹೀಗೆ ತುಂಬ ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ತಿದ್ದ. ಎಲ್ಲರಿಗೂ ಅವನು ಇಷ್ಟ. ಇಷ್ಟು ನಮಗೆ ಅಡ್ರೆಸ್ ಫೈಂಡ್ ಔಟ್ಲಿಕ್ಕೆ ಮಾಡಲಿಕ್ಕೆ ಕಾರಣವೇ ಆಧಾರ್ ಕಾರ್ಡ್ ಅಂತ ಹೇಳ್ಬೋದು. ಇಲ್ಲಾಂದರೆ ಖಂಡಿತವಾಗಿಯೂ ಮನೆ ಸೇರಿಸಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ನಮ್ಮ ವ್ಯವಸ್ಥೆಯಲ್ಲಿ ತುಂಬ ವೆಬ್ಸೈಟ್ಗಳೆಲ್ಲ ಇದೆ. ನಾನೊಂದು ರಿಕ್ವೆಸ್ಟ್ ಮಾಡೋದು ಸರ್ಕಾರದ ಹತ್ರ ಏನಂದರೆ, ಒಂದು ಇವರಿಗೋಸ್ಕರ ಒಂದು ವೆಬ್ಸೈಟ್, ಮಿಸ್ಸಿಂಗ್ ವೆಬ್ಸೈಟ್. ಈಗ ಆ ತಂತ್ರಜ್ಞಾನ AI artificial ಇಂಟೆಲಿಜೆನ್ಸಲ್ಲಿ ಒಂದು ಫೋಟೋ ಹಾಕಿದರೆ ಸೇಮ್ ಒಂದು ಫೋಟೋ ನಾವು ಕೊಟ್ಟರೆ ಖಂಡಿತವಾಗಿಯೂ ಅದು ಕಂಡುಹಿಡಿಲಿಕ್ಕೆ ಆಗ್ತದೆ. ಅಷ್ಟು ನಾವು ತಂತ್ರಜ್ಞಾನ ಮುಂದುವರೆದಿದೆ. ನಾನು ಕಳಕಳಿಯಿಂದ ಕೇಳಿಕೊಳ್ಳೋದಂದ್ರೆ ಅಂಥ ಒಂದು ವೆಬ್ಸೈಟ್ ಮಾಡಿ, ಮಿಸ್ಸಿಂಗ್ ವೆಬ್ಸೈಟಾ ಅಂತ ಒಂದು ಮಾಡಿ, ಇಂತಹ ನಮ್ಮ ಸಂಸ್ಥೆಗಳಲ್ಲಿದ್ದ ಹಲವಾರು ಜನರನ್ನು ಅವರ ಮನೆಗೆ ಸೇರಿಸುವಲ್ಲಿ ನಾವು ಖಂಡಿತವಾಗಿ ಸಫಲರಾಗ್ಬೋದು ಅಂತ ಹೇಳ್ತಾ ಇದ್ದೇನೆ.
ಕೆಲವು ವರ್ಷಗಳ ಹಿಂದೆ ಇಲ್ಲೇ ಕೆಲಸಕ್ಕಿದ್ದ ಇಮಾಮ್ ಹುಸೇನ್ ಅವರು ಮಂಗಳೂರಿನ ಜನ, ಇಲ್ಲಿನ ವಾತಾವರಣದ ಬಗ್ಗೆ ಹೀಗೆ ಹೇಳಿದರು.
ಭಾಳ ಚಂದ ಅದಾರ ರೀ ಇಲ್ಲಿ ಪೂರಾ ಊರ. ಇದು ಏನೈತೆ ನೋಡ್ರಿ, ನಮ್ಗೆ ಗೊತ್ತೈತ್ರಿ. ಇಲ್ಲೇ ಕೆಲಸ ಮಾಡಿ ಹೋಗೀನಿ ರೀ ನಾ ಮೊದಲ ಒಂದು 5 ವರ್ಷ ಹಿಂದೆ ಅಲ್ಲಿ ಮಂಗ್ಳೂರ್ನಾಗ ಕೆಲಸ ಮಾಡೀನಿ ರೀ ನಾನು. ಇಲ್ಲಿ ಎಲ್ಲ ಮಂದಿ ಚಲೋ ಐತ್ರಿ, ಒಳ್ಳೆ ಮಂದಿ ಐತ್ರಿ ಎಲ್ಲ, ಏನಿಲ್ಲ ರೀ. ಅದು ಜಾತಿ ಪಾತಿ ಏನಿಲ್ಲ ನೋಡ್ರಿ, ಎಲ್ಲ ಬಂಗಾರ ರೀ. ಇಲ್ಲಿ ನಮ್ಗೆ ಗೊತ್ತೈತ್ರಿ, ಇಲ್ಲಿ ಅನ್ನ ತಿಂದಿ ನಾನು, ಎಲ್ಲ ಬಂಗಾರ ಮಂದಿ ಅದಾರ ಬಿಡ್ರಿ. mangalore, ಉಡುಪಿ, mangalore ಏನೈತೆ ನೋಡ್ರಿ, ಬಂಗಾರ ಮಂದಿ ಅದಾರ ರೀ, ಗೊತ್ತೈತ್ರಿ ನನಗೆ. ನಾವು ಜೀವ ಮಾಡೀನಿ ರೀ ಇಲ್ಲಿ 2 ತಿಂಗಳ ಇಲ್ಲೇ ಏನು ರೀ ವೆಲ್ಡಿಂಗ್ ಕೆಲಸ ಮಾಡಿ ಹೋಗೀನಿ ರೀ ನಾನು ಇಲ್ಲೇ. ಇಲ್ಲೇ ಇಲ್ಲೇ ಅಂತ ನನಗೆ ಸಂತೋಷ ಬಂತು ರೀ. ಇಲ್ಲಿ ಮಂದಿನ ಹಂಗೈತ್ರಿ, ದೊಡ್ಡವ್ರ ಸಣ್ಣವ್ರ ಏನು ಯಾರಿಗಾರು ಹೇಳ್ರಿ ನೀವು.